ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ವೆಚ್ಚದ ರಾಜಗೋಪುರ ನಿರ್ಮಾಣಕ್ಕೆ ಚಾಲನೆ. ಗಂಗಾವತಿ ಹಿರೇ ಜಂತಕಲ್ ವಿರುಪಾಪುರ ಆರ್ಯವೈಶ್ಯ ಸಮಾಜದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ರಾಜಗೋಪುರ ನಿರ್ಮಾಣಕ್ಕೆ ಶುಭ ಶುಕ್ರವಾರದಂದು ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕ ಪ್ರಭಾಕರ್ ಅವರು ರಾಜಗೋಪುರ ನಿರ್ಮಾಣದ ಕಾರ್ಯಕ್ಕೆ ನಾಗರಾಜ್ ದರೋಜಿ ದಂಪತಿ ಸಮೇತ ಸಂಕಲ್ಪವನ್ನ ನಡೆಸಿ ಪೂಜೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ದರೋಜಿ ನಾಗರಾಜ್ ಶೆಟ್ಟಿ ಮಾತನಾಡಿ, ದೇವಸ್ಥಾನ ರಾಜಗೋಪುರ ನಿರ್ಮಾಣಕ್ಕೆ ಕಳೆದ ಎರಡು ವರ್ಷದಿಂದ ಸತತ ಪ್ರಯತ್ನದಲ್ಲಿ ಸಮಾಜ ಬಾಂಧವರು ಹೊಂದಿದ್ದು, ಇಂದು ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿಯ ಅನುಗ್ರಹದಿಂದ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ವೆಚ್ಚದ ರಾಜಗೋಪುರ ನಿರ್ಮಾಣಕ್ಕೆ ಮುಂದಾಗಿದ್ದು, ಇದಕ್ಕೆ ಸಮಾಜ ಬಾಂಧವರು ಸೇರಿದಂತೆ ತಮ್ಮ ಅಕ್ಕಪಕ್ಕದ ಕುಲ ಬಾಂಧವರು ಸಂಪೂರ್ಣ ಸಹಕಾರ ನೀಡಲಿದ್ದಾರೆ ಎಂಬ ತಮ್ಮ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಆದಿಶಕ್ತಿ ರೂಪಿಯೇ ಆರ್ಯವೈಶ್ಯ ದೇವಿಯೇ, ಅಪಾರ ಕರುಣೆ ನೀಡುಬಾ ವಾಸವಾಂಬೆ ಮಾತೆಯೇ, ಅಪಾರ ಕರುಣೆ ನೀಡುಬಾ ವಾಸವಾಂಬೆ ಮಾತೆಯೇ. ಆದಿಶಕ್ತಿ ರೂಪಿಯೇ ಆರ್ಯವೈಶ್ಯ ದೇವಿಯೇ, ಅಪಾರ ಕರುಣೆ ನೀಡುಬಾ ವಾಸವಾಂಬೆ ಮಾತೆಯೇ, ಅಪಾರ ಕರುಣೆ ನೀಡುಬಾ ವಾಸವಾಂಬೆ ಮಾತೆಯೇ. ಭಕ್ತಿ ಭಾವ ತುಂಬಿ ನಾನು ಶರಣು ಎನ್ನುವೆ, ನಿನ್ನ ಪಾದ ಕಮಲದಲ್ಲಿ ಚಿರಾನಂದ ಬೇಡುವೆ.
ಭಕ್ತಿ ಭಾವ ತುಂಬಿ ನಾನು ಶರಣು ಎನ್ನುವೆ, ನಿನ್ನ ಪಾದ ಕಮಲದ.
ಶ್ರೀ ಕನ್ನಿಕಾ ಪರಮೇಶ್ವರಿಯ ಗೋಪುರದ ನಿರ್ಮಾಣದ ಕಾರ್ಯಕ್ರಮವನ್ನು, ರಾಜಗೋಪುರವನ್ನು ನಿರ್ಮಾಣದ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಷಷ್ಠಿ ಶುಕ್ರವಾರ ವಿಶೇಷ ದಿನ.
ರಾಜಗೋಪುರ ರಾಜಗೋಪುರ
ಇವತ್ತಿನ ದಿವಸ ಆ ಕನ್ನಿಕಾ ಪರಮೇಶ್ವರಿಯ ಅಮ್ಮನ ಆಶೀರ್ವಾದದಿಂದ ಆರ್ಯವೈಶ್ಯ ಸಮಾಜ ಹಿರೇಜಂತಕಲ್ ವಿರೂಪಾಪುರ ಇವರ ವತಿಯಿಂದ ಈ ಒಂದು ರಾಜಗೋಪುರವನ್ನು ನಿರ್ಮಾಣ ಕಾರ್ಯಕ್ರಮವನ್ನು ಪ್ರಾರಂಭದಲ್ಲಿ ಇವತ್ತಿನ ದಿವಸ ವಿಘ್ನೇಶ್ವರ ಪೂಜಾ ಮಾಡಿ ಪ್ರಾರಂಭದಲ್ಲಿ ವಾಸವಿ ಕನ್ನಿಕಾ ಪರಮೇಶ್ವರಿಯ ರಾಜಗೋಪುರವನ್ನು ನಿರ್ಮಾಣ ಮಾಡೋದಕ್ಕೆ ಶಂಕುಸ್ಥಾಪನವನ್ನು ಮಾಡಲಾಗಿದೆ. ಹರೇ ಶ್ರೀನಿವಾಸ.
ಶ್ರೀ ಕನ್ನಿಕಾ ಪರಮೇಶ್ವರಿ ತಾಯಿ ಆಶೀರ್ವಾದದಿಂದ ಸ್ವಲ್ಪ ಈ ಕೆಲಸ ವಿಳಂಬ ಆಯಿತು. ಆ ವಿಳಂಬ ಆಗಲಿಕ್ಕೆ ಕಾರಣ ಅಮ್ಮನೇ. ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಆಕೆ ಆಶೀರ್ವಾದನೇ ನಮಗೆ ಮುಖ್ಯ. ಈ ವಿಳಂಬ ಆಗಿದ್ದು ನಮಗೆ ಈಗ ಒಳ್ಳೆಯದಾಯಿತು. ಯಾಕಂದರೆ ಯಾವುದೋ ಒಂದು ಅದನ್ನು ತೆಗಿಬೇಕಂತ ಹೇಳಿದರು, ಬೇಡ ಅಂತೇಳಿ ಈಗ ಒಬ್ಬರು ಬಂದು ಬೇಡ ಅದು ತೆಗಿಬ್ಯಾಡ್ರಿ, ಅದಕ್ಕೆ ಬೇರೆ ಸೈಡ್ ಪಿಲ್ಲರ್ ಹಾಕ್ಕೊಂಡು ಅದನ್ನ ಒಂದು ರಾಜಗೋಪುರ ನಿರ್ಮಾಣ ಮಾಡ್ರಂತಂದೇಳಿ ಹಿರಿಯರು ಹೇಳಿ ಗುರು ಹಿರಿಯರ ಆಶೀರ್ವಾದದಿಂದ ಈ ಕೆಲಸ ಇವತ್ತು ಪ್ರಾರಂಭ ಮಾಡ್ತಾಯಿದ್ದೀವಿ. ಹೆಚ್ಚಿನ ಶಕ್ತಿ ಇಲ್ಲದ್ರೂ ಕೂಡ ಅಮ್ಮ ಶಕ್ತಿ ಕೊಟ್ಟು ಯಾವುದೇ ಕಾರ್ಯನ ನಿರ್ವಿಘ್ನದಿಂದ ನಡೆಸ್ತಾಳಂಬುದಕ್ಕೆ ಅಮ್ಮನೇ ನಮಗೆ ಸಾಕ್ಷಿ. ಈ ಅಮ್ಮನ ಆಶೀರ್ವಾದದಿಂದ ಒಂದು ವರ್ಷದಲ್ಲಿ ಮುಗಿಸ್ಬೇಕೆಂಬ ಆಸೆ ಇದೆ. ಆಕೆ ಆಶೀರ್ವಾದ, ಆಕೆ ಒಂದು ಯಾವುದೇ ಕಾರ್ಯಗಳು ನಾವು ನಡೆಸಿದರೆ ಅದು ದುಡ್ಡು ಐತೋ ಇಲ್ಲ ಗೊತ್ತಿಲ್ಲ, ಆದರೆ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸದ ಒಂದು ರೂಪಾಯಿ ದುಡ್ಡು ಇರಲಾರ್ದೂ ಚಾಲೂ ಮಾಡ್ತಾಯಿದ್ದೀವಿ. ಯಾವುದಕ್ಕೂ ನಮಗೆ ಕೊರತೆ ಆಗೋದಿಲ್ಲ ಎಂಬ ಧೈರ್ಯ ಇದೆ. ಆ ಧೈರ್ಯದಿಂದನೇ, ಅಮ್ಮನ ಆಶೀರ್ವಾದದಿಂದನೇ ಈ ರಾಜಗೋಪುರದನ್ನು ಇವತ್ತು ಪ್ರಾರಂಭ ಮಾಡೀವಿ. ಗುರು ಗುರುಭೀಮ್ ಭಟ್ರ ಒಂದು ಸಮ್ಮುಖದಲ್ಲಿ ಪೂಜಾ ನಿರ್ವಹಣೆ ಮಾಡಿ ನಮ್ಮ ಗುರುಗಳು ಹೆಸರು ಪ್ರಭಾಕರ್ ಪ್ರಭಾಕರ್ ಗುರುಗಳ ಅವರ ಆಶೀರ್ವಾದದಿಂದ ಎಲ್ಲ ಇವತ್ತಿನ ಕಾರ್ಯ ಅಮ್ಮನ ಪಾದದಲ್ಲಿ ಹಾಕಿ ಚಾಲು ಮಾಡ್ತಾಯಿದ್ವಿ. ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಎರಡು ವರ್ಷ ಆಯ್ತು ಈಗ ನಾವು ಸಂಕಲ್ಪ ಮಾಡ್ಕೊಂಡು ಮೂರ್ನಾಲ್ಕು ವರ್ಷ ಆಯಿತು. ಆದರೆ ಕೆಲಸ ಪ್ರಾರಂಭ ಮಾಡ್ಬೇಕಂತೇಳಿ ಎರಡು ವರ್ಷ ಆಯಿತು. ಆದರೂ ಎರಡು ವರ್ಷ ಆದ್ರೂ ಒಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ತಾಳೆ ಅಂಬೋದು ಆಕೆ ಧೈರ್ಯ ಐತೆ, ಆಕೆ ಆಶೀರ್ವಾದ ಐತೆ ಅಂತಂದೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದ ನಮ್ಮ ಬಾಂಧವರು ಸಹಕಾರ, ಎಲ್ಲ ಸಮಾಜದ ಸಮಾಜದ ಬೇರೆ ಊರಿನವರು ಕೂಡ ನನಗೆ ಸಹಕಾರ ಕೊಟ್ಟು ಈ ಕೆಲಸ ಮಾಡಲಿಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಅನಂತ ವಂದನೆಗಳನ್ನು ತಿಳಿಸ್ತಾ ಈ ಪ್ರಾರಂಭ ಮಾಡ್ತಾಯಿದ್ದೀವಿ ಇವತ್ತಿನ.